ಬಿಜೆಪಿಗೆ ಇದೀಗ ಅಸ್ತ್ರವಾಗ್ತಾ ಇದೆ ಶಾಮನೂರು ಶಿವಶಂಕರಪ್ಪ ಅವರ ಹೇಳಿಕೆ. ಶಾಮನೂರು ಹೇಳಿಕೆಯನ್ನ ಬಳಸಿಕೊಂಡು ಪ್ರಚಾರವನ್ನ ನಡೆಸ್ತಾ ಇದ್ದಾರೆ ಸಿದ್ದೇಶ್ವರ ಅವರು. ಮಾತನಾಡಲು ಬಾರದಂತಹ ಮಹಿಳೆ ಅಡುಗೆ ಮನೆಗೆ ಲಾಯಕ್ ಅಂತ ಹೇಳಿ ಮಾತನಾಡಿದ್ರು ಶಾಮನೂರು ಶಿವಶಂಕರಪ್ಪ ಅವರು. ಅಡುಗೆ ಮಾಡದಂತಹ ಹೆಣ್ಮಕ್ಳು ಯಾರು ಮನೆಯಲ್ಲಿದ್ದಾರೆ ಹೇಳಿ? ನಮ್ಮನೆಯಲ್ಲಿ ನನ್ನ ಮಡದಿಯೇ ಅಡುಗೆ ಮಾಡೋದು, ನಮ್ಮನೆಯಲ್ಲಿ ಇನ್ನು ನಮ್ಮ ಜಿಲ್ಲೆಯಲ್ಲೂ ಕೂಡ ಎಸ್ ಪಿ ಹೆಣ್ಮಗಳಿದ್ದಾರೆ, ಅವರನ್ನ ಮನೆಯಲ್ಲಿರಿ ಅಂತೀರಾ ಅಂತ ಹೇಳಿ ಶಾಮನೂರು ವಿರುದ್ಧವಾಗಿ ಗುಡುಗಿದ್ದಾರೆ ಜಿಎಂ ಸಿದ್ದೇಶ್ವರ್.
ವಿಧಾನಸಭಾ ಚುನಾವಣೆಗೂ ಬಂದ ನಮ್ಮ ಮನೆಯವರು. ಕೆಲವರು ಹೇಳ್ತಾರೆ ಅಡಿಗೆ ಮಾಡೋ ಹೆಣ್ಣು ಯಾಕೆ ಬರಬೇಕು ಅಂತ. ನಿಮ್ಮಲ್ಲಿ ಯಾರು ಅಡಿಗೆ ಮಾಡದೆ ಎಂಟರ ನೋಡ್ರಪ್ಪ, ಯಾರು ಇಲ್ಲಿ ಇದ್ರೆ ಇದ್ರೆ ಕೈ ಎತ್ತರ, ಮನೆ ನನ್ನ ಹೆಂಡತಿ ಅಡಿಗೆ ಮಾಡಲ್ಲ ಅಂತ ಕೈ ಎತ್ತರ ನೋಡೋಣ. ಹಾ, ಎಲ್ಲರ ಮನೆಗೂ ಅಡಿಗೆ ಮಾಡ್ತಾರೆ. ಹೈಟೆಕ್ ಹೈಟೆಕ್ನಾಗೆ ಇರೋರು ಎಲ್ಲ ಹೋಟ್ಲಿಂದ ತರಿಸ್ಕೊಂಡರು, ಇಲ್ಲಿ ಯಾರನ್ನೆಲ್ಲ ಮಾಡ್ಕೊಂಡು ತಿನ್ನ ಅಂತಾರೆ ಮಾತ್ರ ಅಡಿಗೆ ಮಾಡಲ್ಲ. ಇನ್ನೆಲ್ಲ ತೊಂಬತ್ತೈದು ಪರ್ಸೆಂಟ್ ಎಲ್ಲರ ಮನೆಯೂ ಕೂಡ ಅಡಿಗೆ ಮಾಡೇ ಮಾಡ್ತಾರೆ ಹೆಣ್ಮಕ್ಳು. ಇದು ಜ್ಞಾಪಕ ಇಟ್ಕೊಳ್ರಿ. ಈ ರೀತಿಯಾಗಿ ಇವತ್ತು ಬಿಜೆಪಿ ಅಭ್ಯರ್ಥಿಯನ್ನ ಕೆಣಸುವ ಮೂಲಕ ಅದು ವೈರಲ್ ಹೆಂಗಾಗಿದೆ ಅಂದ್ರೆ ಇಂಟರ್ನ್ಯಾಷನಲ್ ವರೆಗೂ ಹೋಗಿದೆ. ಇವತ್ತು ದೇಶದಲ್ಲೆಲ್ಲರೂ ಕೂಡ ಅದು ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ಹೆಣ್ಮಕ್ಳಿಗೆ ಈ ರೀತಿಯಾಗಿರೋದು. ಇವತ್ತು ಹೆಣ್ಮಕ್ಳು ಇವತ್ತು ವಿಮಾನವನ್ನು ಸಂಚರಿಸ್ತಾರೆ, ವಿಮಾನವನ್ನು ಡ್ರೈವ್ ಮಾಡ್ತಾರೆ, ಪೈಲಟ್ ಆಗಿದ್ದಾರೆ, ರಾಕೆಟ್ ಬಿಡುಗಡೆ ಮಾಡ್ತಾರೆ, ಗಡಿಯಲ್ಲಿ ಬಂದು ಕಾಯ್ತಾರೆ ಹೆಣ್ಮಕ್ಳು, ಚಂದ್ರಯಾನಕ್ಕೆ ಹೋಗ್ತಾರೆ ಹೆಣ್ಮಕ್ಳು. ಇವತ್ತು ಹೆಣ್ಮಕ್ಳು ಎಸ್ ಪಿ ಆಗಿದ್ದಾರೆ. ನಮ್ ನಮ್ಮ ಜಿಲ್ಲೆಗೆ ಹೆಣ್ಮಕ್ಳು ಎಸ್ ಪಿ. ಅಡಿಗೆ ಮಾಡಲು ಯಾಕೆ ಎಸ್ ಪಿ ಆದ್ರು ಅಂದ್ರೆ ಏನ್ ಹೇಳ್ಬೇಕಾದ ಉತ್ತರ? ಅದನ್ನ ತಿಳಿದೋ ತಿಳಿದೋ ಇದಂದ್ರೆ ಅದರಿಂದ ನೀವೆಲ್ಲರೂ ಕೂಡ ಅಡಿಗೆ ಮಾಡೋ ಹೆಂಗಸಿಗೆ ಓಟನ್ನು ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಂತೇನೆ. ಇವತ್ತು ಯಾರು ಅಡಿಗೆ ಮಾಡಿ ಊಟ ಅಡಿಗೆ ಮಾಡಿ ಬಡಿಸಿ ನಿಮಗೆ ನೀಡ್ತಾರೋ ಅವ್ರಿಗೆ ಓಟ್ ಕೊಟ್ರೆ ನಿಜವಾಗ್ಲೂ ಕೂಡ ಸಾರ್ಥಕ ಆಗ್ತದೆ. ಒಗ್ಗಟ್ಟಾಗಿ ನಿಂತ್ಕೊಂಡಿದ್ದಾರೆ. ಇದು ಒಂದು ನಮಗೆ ಆನೆ ಬಲ ಬಂದಂಗೆ. ಜಗಳೂರು ಕ್ಷೇತ್ರದಲ್ಲಿ ಸುಮಾರು ಕನಿಷ್ಠ ಆದ್ರೂ ಕೂಡ ಐವತ್ತರಿಂದ ಅರವತ್ತು ಸಾವಿರ ಲೀಡು ಕೊಡ್ಸೋ ಅಂತ ಕೆಲಸವನ್ನು ನೀವೆಲ್ಲರೂ ಮಾಡ್ಬೇಕು. ಆಗ ಅಡಿಗೆ ಮಾಡೋ ಹೆಂಗಸಿಗೆ ಏನು ಅಂತ ಬೆಲೆ ಗೊತ್ತಾಗಬೇಕಾದ್ರೆ ಆ ಕೆಲಸವನ್ನ ನೀವು ಮಾಡಿ ತೋರಿಸ್ಬೇಕು.